ಚಿತ್ರನಟಿ Ramya ಅವರು ಅನೇಕ ದಿನಗಳ ನಂತರ ಮತ್ತೆ ಸುದ್ದಿಗೆ ಬಂದಿದ್ದಾರೆ. ಈ ಕಾರಣಕ್ಕೆ ಸುದ್ದಿಗೆ ಬರಬಾರ್ದಾಗಿತ್ತು, ಈ ಸುದ್ದಿ ಇಂಥ ಕಾರಣಕ್ಕಾಗಬಾರ್ದಾಗಿತ್ತು. ಇಲ್ಲೇನಾಗಿದೆ, ಈ ದರ್ಶನ್ ಕೇಸ್ ಎಲ್ಲಿಗೆ ಬಂದು ನಿಂತಿದೆ ಗೊತ್ತಲ್ಲ ನಿಮಗೆ? ಸುಪ್ರೀಂ ಕೋರ್ಟ್ನಲ್ಲಿ ರಾಜ್ಯ ಸರ್ಕಾರ ಕೇಸ್ ಹಾಕೊಂಡಿದೆ, ಬೇಲ್ ಕ್ಯಾನ್ಸಲ್ ಮಾಡಿ ತಂದು ಅಂತ.
ಬನ್ನಪ್ಪ, ನನ್ನ ಬಾಳಿನ ಅಮಾವಾಸ್ಯೆ ನನ್ನ ಮಗ ಇವನು.
ಯಾಕೆ ಬೇಲ್ ಕ್ಯಾನ್ಸಲ್ ಮಾಡಬೇಕು? ಹೈಕೋರ್ಟ್ ಕೊಟ್ಟು ಬಿಟ್ಟಿದೆಯಲ್ಲ ಬೇಲು. ಕಾರಣಗಳ ಪಟ್ಟಿ ಕೊಡ್ತಾರೆ ಅವರು. ಇಂಪಾರ್ಟೆಂಟ್ ಬೇಲ್ ತಗೊಂಡಿದ್ದೆ ಆಪರೇಷನ್ ಮಾಡಿಸ್ಕೋಬೇಕು, ಭಯಂಕರ ಬೆನ್ನೋವಿದೆ, ಆಪರೇಷನ್ ಆಗದೆ ಹೋದರೆ ಕೈಕಾಲು ಬಿದ್ದು ಹೋಗ್ತವೆ ಅಂತ ಹೇಳಿ ಬೇಲ್ ತಗೊಂಡು ಆಪರೇಷನ್ನು ಇಲ್ಲ, ಟ್ರೀಟ್ಮೆಂಟು ಇಲ್ಲ, ಫಾರಿನ್ ಫಾರಿನ್ ಓಡಾಡ್ಕೊಂಡು ಶೂಟಿಂಗ್ ಮಾಡ್ಕೊಂಡಿದ್ದಾರೆ.
ಚಪ್ರಿ, ನಮ್ ತಾಯಿನ ಹಳೇದನ್ನೆಲ್ಲ ಮರ್ತ್ಬಿಡಯ್ಯ. ಯಾಕೆ ಇಷ್ಟೊಂದು ಎಮೋಷನಲ್ ಆಗ್ತೀಯಾ?
ಕೇಸಿನ ಪ್ರಮುಖ ಸಾಕ್ಷಿಯ ಜೊತೆಗೆ ಸ್ಟೇಜ್ ಮೇಲೆ ಕಾಣಿಸಿಕೊಳ್ತಾ ಇದ್ದಾರೆ. ಕೇಸ್ನಲ್ಲಿ ಇನ್ನೂ ವಿಟ್ನೆಸ್ಗಳು ಯಾರು ಕಟಕಟೆಗೆ ಬಂದು ಸ್ಟೇಟ್ಮೆಂಟೇ ಕೊಟ್ಟಿಲ್ಲ. ಹೊರಗಡೆ ಇಷ್ಟೆಲ್ಲ ನಡೀತಾ ಇದೆ ಅಂತ Supreme Court has taken it seriously, ಗಂಭೀರವಾಗಿ ತೆಗೆದುಕೊಂಡಿದೆ ಸುಪ್ರೀಂ ಕೋರ್ಟು. ಜಾಮೀನು ಕೊಟ್ಟ ಹೈಕೋರ್ಟಿನ ಕ್ರಮವನ್ನು ಸ್ವಲ್ಪ ಕ್ವಶನ್ ಮಾರ್ಕಲ್ಲಿ ಪ್ರಶ್ನೆ ಮಾಡಿದ್ದಾರೆ, ವಿಶ್ಲೇಷಣೆ ಮಾಡಿದೆ ಸುಪ್ರೀಂ ಕೋರ್ಟ್ನ ಪೀಠ.
और अभी तो रुको, क्लाइमैक्स अभी बाकी।
ಆ ಸುದ್ದಿಯನ್ನ Ramya ಅವರು ಪೋಸ್ಟ್ ಮಾಡಿದರು. ಬೇಲ್ ಕ್ಯಾನ್ಸಲೇಷನ್ ಆಗುವ ಸಾಧ್ಯತೆ ಇರುವ ಸುದ್ದಿಯನ್ನು ಪೋಸ್ಟ್ ಮಾಡಿದರು. ಸಾಮಾನ್ಯ ಜನರಿಗೆ ನ್ಯಾಯ ಸಿಗಲು ಸುಪ್ರೀಂ ಕೋರ್ಟ್ ಆಶಾ ಕಿರಣ, ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗಲಿ ಅಂತ. ನಿಮಗೆ ದರ್ಶನ್ನು, ದರ್ಶನ್ ಫ್ಯಾನು, ಅವರ ಸ್ಟೇಟ್, ಅವ್ರ ಲೆವೆಲ್ ನೋಡಿದ್ರೆ ಈ ರೀತಿಯ ಪೋಸ್ಟ್ಗಳಿಗೆ ಬರುವಂಥವೆಲ್ಲ ಅಶ್ಲೀಲ, ಬೆದರಿಕೆ, ಕಮೆಂಟು ಅನ್ನೋದು ಅಂಡರ್ಸ್ಟುಡ್, ಅದು ಅಂಡರ್ಸ್ಟುಡ್.
ತಲೆನಲ್ಲಿ ಇಲ್ಲ, ಎಜುಕೇಶನ್ ಇಲ್ಲ, ಕಾಬ ಇಲ್ಲ, ಕಾಬ ಸೆನ್ಸ್ ಇಲ್ಲ.
ನೀವು ಎಂಥವ್ರ ಜೊತೆಗೆ ಪಂಗ ಕಟ್ಕತ್ತಿದ್ದೀರಿ ಅನ್ನೋದ್ರ ಅಂದಾಜಿರ್ಬೇಕು, ಅಂದಾಜಿರ್ಬೇಕು. Ramya ಅವರು ಹಾಕಿದ್ರು ಅದನ್ನು, ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗಲಿ. ಎರಡನೇ ಪೋಸ್ಟ್ ಮಾಡ್ತಾರೆ ಅವರು. ಕೆಟ್ಟ ಕೊಳಕ ಮೆಸೇಜ್ಗಳು, ಕಮೆಂಟ್ಗಳು ಬರೋದಕ್ಕೆ ಶುರುವಾದಾಗ ರೇಣುಕಾಸ್ವಾಮಿ ಮೆಸೇಜ್ಗಳಿಗೂ ದರ್ಶನ್ ಫ್ಯಾನ್ಸ್ ಮೆಸೇಜ್ಗಳಿಗೂ ವ್ಯತ್ಯಾಸ ಇಲ್ಲ ಅಂತ. No difference between Renukaswamy's messages and Darshan fans messages. ನೀವು ಈಗ ಹೇಳ್ತಾ ಇದ್ದೀರಿ ಇದನ್ನು. ನಾ ರೇಣುಕಾಸ್ವಾಮಿ ಕೊಲೆ ಆದಾಗಲೇ ಹೇಳಿದ್ದೆ,
ಅನ್ಎಜುಕೇಟೆಡ್ ಬಡೆತವ.
ಹೆಣ್ಣು ಮಕ್ಕಳ ವಿಷಯಕ್ಕೆ ಬಂದರೆ ಹಿಂಗೆ ಮಾಡಬೇಕು ಅಂತ. ಇವ್ರು ಯಾವ್ಯಾವ ಯಾರ್ಯಾರ ಮನೆ ಹೆಣ್ಣು ಮಕ್ಕಳ ವಿಷಯಕ್ಕೆ ಹೋಗಿಲ್ಲ ನಮಗೆ ಗೊತ್ತಿಲ್ವಾ? ಮಹಿಳಾ ದ್ವೇಷದ ಮನಸ್ಥಿತಿಯುಳ್ಳ ಟ್ರೋಲ್ಗಳಿಂದಾಗಿ ಮಹಿಳೆಯರು ಮತ್ತು ಯುವತಿಯರು ಅತ್ಯಾಚಾರ, ಕೊಲೆಗೆ ಒಳಗಾಗುತ್ತಾರೆ ಅಂತ Ramya ಅವರ ಎರಡನೇ ಪೋಸ್ಟ್.
ಇದಕ್ಕೂ ಮತ್ತಷ್ಟು ಅಂದರೆ ಬೈಗಳ ಅಂದ್ರೆ ಅವ್ಯಾವು ನಿಮಗೆ ಅಮ್ಮ ಅಕ್ಕ ಅಯ್ಯೋ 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 ಬೇಡದು ವಿಷಯ. ಮೂರನೇ ಪೋಸ್ಟ್ ಹಾಕ್ತಾರೆ Ramya, Darshan ಅಭಿಮಾನಿಗಳೇ ನಿಮ್ಮ ಮೆಸೇಜ್ಗಳು ಸಾಕ್ಷಿಯಾಗುತ್ತವೆ, ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅಂತ. ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗಬೇಕು. ಇವೆಲ್ಲದಕ್ಕೂ ಕೂಡ ಬಂದಂಥದ್ದು ಕೆಟ್ಟ ಕೊಳಕ ಕಮೆಂಟ್ಗಳು, ಅಶ್ಲೀಲ ಮೆಸೇಜ್ಗಳು.
ಲೋ ನನ್ನ ಮಕ್ಕಳ ಟೆಕ್ನಾಲಜಿನ ಪಾಸಿಟಿವ್ ಆಗಿ ಯೂಸ್ ಮಾಡ್ರಿ, ನೆಗೆಟಿವ್ ಆಗಿ ಯೂಸ್ ಮಾಡ್ಬೇಡ್ರಿ. ಯಾವತ್ತು ಯಾವತ್ತು ನಮ್ ದೇಶ ಮುಂದುವರಿಯೋದು? ಯಾವತ್ತು ಯಾವತ್ತು ನಮ್ ದೇಶ ಮುಂದುವರಿಯೋದು?
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
ಈ ಎಂ ಟಿ ವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.